ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಆಕ್ಕಮಹಾದೇವಿಯವರ ಒಂದು ಅತ್ಯದ್ಭುತವಾಗಿರ್ತಕ್ಕಂತಹ ವಚನ ಮತ್ತೆ ಅಕ್ಕನವರು ಆ ವಚನದ ಮುಖಾಂತರ ಏನು ಗುಟ್ಟನ್ನ ಹೇಳ್ತಾರೆ, ಆ ವಚನದಲ್ಲಿ ಏನು ವಿಶೇಷತೆ ಇದೆ ಅನ್ನೋದನ್ನ ತಿಳಿಯೋಣ ಸ್ನೇಹಿತರೆ. ವಚನವು ಹೀಗಿದೆ: ಲೇಸು ಸುಹಾಸು ನೋಟವಾಭರಣ ಆಲಿಂಗನ ವಸ್ತು ಚುಂಬನ ವಾರೋಗಣೆ ಲಲ್ಲೆವಾತು ತಾಂಬೂಲ ಲವಲವಿಕೆಯ ಅನುಲೇಪನವೆನಗೆ ಚನ್ನಮಲ್ಲಿಕಾರ್ಜುನನ ಕೂಟ ಪರಮ ಸುಖವವ್ವ. ಮತ್ತೊಂದ್ಸಲ ವಚನ ಹೇಳೋದಾದ್ರೆ, ಲೇಸು ಸುಹಾಸು ನೋಟವಾಭರಣ ಆಲಿಂಗನ ವಸ್ತು ಚುಂಬನ ವಾರೋಗಣೆ ಲಲ್ಲೆವಾತು ತಾಂಬೂಲ ಲವಲವಿಕೆಯ ಅನುಲೇಪನವೆನಗೆ ಚನ್ನಮಲ್ಲಿಕಾರ್ಜುನನ ಕೂಟ ಪರಮ ಸುಖವವ್ವ. ನೋಡ್ರಿ, ಆಕ್ಕಮಹಾದೇವಿಯವರು ನಾವು ದಿನನಿತ್ಯ ಬಳಸುವಂತಹ ಒಂದು ಪದಗಳನ್ನು ಹೇಳಿ ಅದರ ಒಂದು ಹಿಂದಿನ ಅರ್ಥವನ್ನ ಎಷ್ಟು ಬೇರೆ ರೀತಿಯಾಗಿ ಒಂದು ಹೋಲಿಕೆಯನ್ನು ಕೊಟ್ಟು ತುಂಬ ಅತ್ಯದ್ಭುತವಾಗಿ ವಚನವನ್ನ ಕಟ್ಟಿಕೊಟ್ಟಿದ್ದಾರೆ ನೋಡಿ. ಹೇಳ್ತಾರೆ, ಲೇಸು ಹಾಸು ಅಂದ್ರೆ ಬರೀ ಹೊಚ್ಚ ಹೊಸ ಬಟ್ಟೆ ಅಲ್ಲ, ಆಭರಣ ಅಂದ್ರೆ ಬರೀ ಮೈ ಮೇಲಿನ ಬಂಗಾರ ಅಲ್ಲ. ಇದರ ಒಂದು ಒಳ ಅರ್ಥ ಏನಿರಬಹುದು ಅಂತ ಅಂದ್ರೆ ಅಕ್ಕನವರು ಹೇಳ್ತಾರೆ, ನನಗೆ ಈ ಲೋಕದ ಯಾವ ಶೋಕಿ ಗೀಕಿ ಏನು ಬೇಡಪ್ಪ ಅಂತ ಕಟುವಾಗಿ ಹೇಳ್ತಾರೆ. ಈ ಚಂದದ ಬಟ್ಟೆ ಬರೆ, ಅದಕ್ಕೆ ಲೇಸು ಹಾಸು ಅಂತಾರಲ್ಲ. ಆಮೇಲೆ ನೋಡ್ಲಿಕ್ಕೆ ಒಡವಿ ಅಂದ್ರೆ ನೋಟವಾಭರಣ. ಆಮೇಲೆ ಯಾರನ್ನಾದ್ರೂ ಹೋಗಿ ಗಟ್ಟಿಯಾಗಿ ತಪ್ಕೊಳ್ಳೋದು, ಆಲಿಂಗನ ಮುತ್ತು ಕೊಡೋದು, ಚುಂಬನ ಬಾಯಿ ಚಪರಿಸಿ ಊಟ ಮಾಡೋದು, ಒಂದು ಸಿಹಿ ಮಾತು ಅಂದ್ರೆ ಹೊಗಳಿಕೆಯ ಮಾತು, ಲಲ್ಲೆ ಮಾತು, ಈ ಪೌಡರು ಸೆಂಟು ಬಳ್ಕೊಳ್ಳೋದು, ಅನುಲೇಪನ, ಇವೆಲ್ಲ ಲೋಕದ ಸುಖದ ವಿಷಯಗಳು, ಹೌದಲ್ವಾ ಸ್ನೇಹಿತರೆ? ಆದ್ರೆ ಅಕ್ಕನವರು ಹೇಳ್ತಾರೆ, ಇವು ಯಾವೂ ಬೇಡ. ಯಾಕಪ್ಪ ಅಂತಂದ್ರೆ ನನ್ನ ಪ್ರೀತಿಯ ದೇವ ಚನ್ನಮಲ್ಲಿಕಾರ್ಜುನ ಇದನಲ್ಲ, ಅವನೇ ಈ ಎಲ್ಲ ಸುಖದ ರೂಪ ಆಗಿ ಅಂತ ಹೇಳ್ತಾರೆ. ಅವನ ಜೋಡಿ ಇರೋದು ಅಂದ್ರೆ ಕೂಟ ಒಂದಾಗೋದು, ಅದೇ ನಿಜ. ನಿಜವಾದ ಎಲ್ಲದಕ್ಕಿಂತ ದೊಡ್ಡ ಪರಮ ಸುಖ ಅಂತ ಅಂದ್ರೆ ಅದು ಜಗತ್ತಿನ ಒಂದು ಆಸೆ ಪಾಸೆ ಎಲ್ಲವನ್ನ ಬಿಟ್ಟಾಕಿ ದೇವರಾಗಿ ಒಂದಾಗೋದ್ರಲ್ಲಿ ನಿಜವಾದ ಖುಷಿಯನ್ನ ಕಂಡ್ಕೊಂಡಿದ್ದಾರೆ ಇಲ್ಲಿ ಆಕ್ಕಮಹಾದೇವಿಯವರು. ಇದಕ್ಕೆ ಭಕ್ತಿ ತೀವ್ರ ಆಯಿತು ಅಂತಾರೆ. ಭಕ್ತಿ ಒಂದು ಪರಮಾವಧಿ. ಇವೆಲ್ಲವನ್ನ ನಾವು ದಿನ ಬೇಕು ಬೇಕು ಅನ್ನೋ ವಸ್ತುಗಳೇ. ಆದರೆ ಅಕ್ಕನವರು ಹೇಳೋದು ಕೇಳಿದ್ರೆ ಒಂಥರ ಎದೆ ಜಲ್ಲನ್ನುತ್ತೆ. ಯಾಕಂತಂದ್ರೆ ಎಲ್ಲ ಸುಖನೂ ಆ ದೇವರಲ್ಲೇ ಒಂದು ನೋಡ್ಬೇಕು ಅಂದ್ರೆ ಬಹಳ ದೊಡ್ಡ ಮಾತು. ನಮ್ಮಂಥ ಸಂಸಾರಗಳಿಗೆ ಇದು ಹೆಂಗೆ ಅರ್ಥ ಆಗ್ಬೇಕು ಹೇಳ್ರಿ? ಸ್ವಲ್ಪ ಕಷ್ಟ ಅಲ್ವಾ ಅರ್ಥ ಮಾಡ್ಕೊಳ್ಳೋದು, ಸ್ವಲ್ಪ ಸವಾಲೇ ಆಗುತ್ತೆ. ಆದರೆ ಇದನ್ನ ಪೂರ್ತಿ ಶರಣಾಗತಿ ಅಂತ ಅಂದ್ರೆ ತಪ್ಪೇನಿಲ್ಲ. ದೇವರದೇ ಅನ್ನೋ ಒಂದು ಭಾವ ಶರಣಾಗತಿ. ನಮಗೆ ವಸ್ತುಗಳ ಮೇಲೆ ವ್ಯಾಮೋಹ ಇರ್ತೈತಲ್ಲ, ಅದನ್ನ ಪೂರ್ತಿ ಕಿತ್ತು ಬದಿಗಿಟ್ಟು ಆ ಜಾಗದಾಗೆ ಬರೀ ದೈವ ಪ್ರೇಮ ತುಂಬಿಕೊಳ್ಳೋದು. ಚನ್ನಮಲ್ಲಿಕಾರ್ಜುನನೇ ಎಲ್ಲ, ಅವನೇ ಸರ್ವಸ್ವ, ಅವನೇ ಎಲ್ಲ ಸುಖದ ಮೂಲ ಅನ್ನೋ ಒಂದು ಗಟ್ಟಿಯಾದ ನಂಬಿಕೆ. ಇಂತಹ ಒಂದು ವಿಚಾರಗಳನ್ನ ಕೇಳಿದಾಗ ಮನಸ್ಸಿಗೆ ಒಂಥರ ಸಮಾಧಾನ ಅನ್ಸುತ್ತೆ, ಒಂದು ತೂಕ ಬರುತ್ತೆ. ಈಗ ನೋಡಿದ್ರಲ್ಲ ಎಷ್ಟು ಆಳವಾದ ವಿಚಾರಗಳಿವೆ ಈ ವಚನದಲ್ಲಿ ಅಂತ.
ಹಾಗಾದ್ರೆ ಆ ಶರಣಾಗತಿ ಅಂದ್ರೆ ಸುಲಭದ ಮಾತಲ್ಲ. ಈ ಲೋಕದ ಎಲ್ಲ ಆಕರ್ಷಣೆಗಳನ್ನ ಮನಸ್ಸಿನಿಂದ ತೆಗೆದುಹಾಕಿ ಆ ಜಾಗದಲ್ಲಿ ದೇವರನ್ನ ಸ್ಥಾಪಿಸುವುದು. ಆತನೇ ಹಾಸಿಗೆ, ಆತನೇ ಆಭರಣ, ಆತನೇ ಆಲಿಂಗನ ಪ್ರೀತಿಯ ಒಂದು ಆ ಮಾತು ಎಲ್ಲವೂ ಅಂತ ತಿಳಿಯೋದು, ಆ ಸ್ಥಿತಿ ಮುಟ್ಟೋದು ದೊಡ್ಡ ಸಾಧನೆ. ಹಾಗಾದ್ರೆ ಒಟ್ಟಾರೆ ಈ ವಚನದ ಸಾರಾಂಶ ಇಷ್ಟೇ ಅಂತ ತಿಳ್ಕೊಬಹುದು. ನಿಜವಾದ ಪರಮಸುಖ, ಪರಮವಾದ ಒಂದು ಆನಂದ ಹೊರಗಿನ ವಸ್ತುಗಳಲ್ಲಾಗಲಿ ಸಂಬಂಧಗಳಲ್ಲಾಗಲಿ ಸಿಗೋದಿಲ್ಲ. ಅದು ನಮ್ಮೊಳಗೆ ಆ ದೇವರ ಜೊತೆಗಿನ ಸಂಬಂಧದಾಗೆ ಅವರಲ್ಲಿ ಒಂದಾಗೋದ್ರಾಗೆ ಅಡಗೈತೆ ಅಂತ ಅಕ್ಕಮಹಾದೇವಿಯವರು ತುಂಬಾ ಖಡಕ್ಕಾಗಿ ಹೇಳ್ತಾರೆ, ತುಂಬಾ ಅಚ್ಚುಕಟ್ಟಾಗಿ ಹೇಳ್ತಾರೆ. ಆದ್ರೆ ಈ ಸಣ್ಣ ವಚನ ಅದರ ಅರ್ಥ ಆಳವಾದದ್ದು. ಈಗ ಒಂದು ನಾವು ಯೋಚನೆ ಮಾಡಬೇಕಾಗಿದೆ, ಇವತ್ತಿನ ನಮ್ಮ ಜಗತ್ತು ನೋಡಿ ಎಲ್ಲ ಭೋಗದ ವಸ್ತುಗಳು ಬೇಕು ಅಂದಿದ್ದು ಕೈಗೆ ತುಂಬಾ ಸುಲಭವಾಗಿ ಸಿಗುತ್ತೆ. ಅಂಥ ಟೈಮ್ನಾಗೆ ಅಕ್ಕನವರು ಹೇಳಿದ ಈ ಪರಮಸುಖ ಅಂದ್ರೆ ಈ ಮೊಬೈಲು, ಟಿ ವಿ, ಕಾರು, ಬಂಗ್ಲೆ ಇವೆಲ್ಲವನ್ನ ಮೀರಿ ಆ ಸಮಾಧಾನ, ಆ ತೃಪ್ತಿ ಅದು ನಮಗೆ ಇವತ್ತಿಗೂ ಕೂಡ ಅಷ್ಟೇ ಮುಖ್ಯ ಅಂತ ಅನ್ನಿಸ್ತಿದ. ಅದನ್ನು ನಾವು ಬೇರೆ ಕಡೆ ಹುಡ್ಕೋಕೆ ಸಾಧ್ಯನಾ? ಈ ವಸ್ತುಗಳನ್ನ ದಾಟಿ ಆಚೆ ಇರೋ ಸುಖ ಸಾಧ್ಯನಾ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ, ಸ್ವಲ್ಪ ವಿಚಾರ ಮಾಡಬೇಕಾಗಿದೆ ಸ್ನೇಹಿತರೆ. ಇದೇ ರೀತಿಯ ಇನ್ನೂ ಹೆಚ್ಚು ಹೆಚ್ಚಿನ ಒಂದು ಮಾಹಿತಿಗಳೊಂದಿಗೆ, ವಚನಗಳೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.